মন চল নিজ নিকেতনে, সংসার বিদেশে বিদেশির বেশে ভ্রম কেন অকারণে, মন চল নিজ নিকেতনে।
ಓಂ ಶ್ರೀ ಗುರುಭ್ಯೋ ನಮಃ. VivekaVismaya ಧ್ವನಿ ತುಣುಕು 29. ಹಿಂದಿನ ಧ್ವನಿಯ ತುಣುಕಿನಲ್ಲಿ ಗಮನಿಸ್ತಾ ಇದ್ದ ಹಾಗೆ ನಿಯಮ ಅಂದ್ರೇನು, ಲಾ ಅಂದ್ರೇನು ಅನ್ನುವಂತಹ ಪ್ರಶ್ನೆಗೆ ಸ್ವಾಮೀಜಿ ಉತ್ತರವನ್ನು ಕೊಡ್ತಿದ್ರು ಅನ್ನೋದನ್ನು ಗಮನಿಸಿದ್ವಿ. ಈಗ ಖೇತ್ರಿಯಲ್ಲಿ ಸ್ವಾಮೀಜಿಗೆ ಕಣ್ತರಿಸಿದಂತಹ ಒಂದು ಹೃದಯ ಸ್ಪರ್ಶ ಘಟನೆ ಅಲ್ಲಿ ನಡೀತು. ಯಾವುದ ಘಟನೆ? ಈಗ ಅದರ ಮುಂದುವರೆದ ಭಾಗ. ಖೇತ್ರಿಯಲ್ಲಿ ಸ್ವಾಮೀಜಿಗೆ ಕಣ್ತರಿಸಿದಂತಹ ಹೃದಯ ಸ್ಪರ್ಶಿ ಘಟನೆ ಒಂದು ಅಲ್ಲಿ ನಡೆಯುತ್ತೆ. ಒಂದು ಸಂಜೆ ಮಹಾರಾಜನ ಆಸ್ಥಾನದಲ್ಲಿ ಗಾಯಕಿಯೊಬ್ಬಳ ಸಂಗೀತದ ಕಾರ್ಯಕ್ರಮ ನಡೀತಾ ಇತ್ತು. ಈಕೆ ವೇಶ್ಯೆಯರ ವರ್ಗಕ್ಕೆ ಸೇರಿದಂತವಳು. ಅವಳ ಕಂಠಸ್ವರ ಸಂಗೀತ ತುಂಬ ಮಧುರವಾಗಿತ್ತು. ಮಹಾರಾಜನಿಗೆ ಆಕೆಯ ಸಂಗೀತದ ಮೇಲೆ ವಿಶೇಷ ಅಭಿಮಾನ. ಸಂಗೀತ ನಡೀತಾ ಇರೋ ಹಾಗೆ ಈ ಕಾರ್ಯಕ್ರಮದಲ್ಲಿ ತಮ್ಮೊಂದಿಗೆ ಭಾಗವಹಿಸಬೇಕು ಅಂತ ಮಹಾರಾಜ ಸ್ವಾಮೀಜಿಯನ್ನು ಕೂಡ ವಿನಂತಿಸ್ಕೊಂಡು ಹೇಳ್ಕಳಿಸ್ದ. ಆಗ ಸ್ವಾಮೀಜಿ ಅಲ್ಲೇ ಸಮೀಪದಲ್ಲಿದ್ದಂಥ ತಮ್ಮ ಕೋಣೆಯಲ್ಲಿದ್ದರು. ದೂತರು ಬಂದು ಕರೆದಾಗ ಸ್ವಾಮೀಜಿ, ನೋಡು ನೋಡು, ನಾನೊಬ್ಬ ಸನ್ಯಾಸಿಯಾಗಿ ಇಂತಹ ಕಾರ್ಯಕ್ರಮಕ್ಕೆಲ್ಲ ಬರೋ ಹಾಗಿಲ್ಲಪ್ಪ ಅಂತ ಹೇಳಿದ್ರು. ಸ್ವಾಮೀಜಿ ಬರೋದಿಲ್ಲ ಅಂತ ಹೇಳಿದ್ದು ತಿಳಿದು ಬಂದಾಗ ಆ ಗಾಯಕಿ ಯಾವ ಸನ್ಯಾಸಿಯ ಕೃಪೆಯಿಂದ ನನ್ನ ಜೀವನ ಉದ್ಧಾರ ಆಗುತ್ತೆ ಅಂತ ಭಾವಿಸಿದ್ಲೋ ಅವಳು ತುಂಬ ನಿರಾಶಳಾಗಿ ಅವಳಿಗೆ ದುಃಖ ಉಮ್ಮಳಿಸಿ ಬಂತು. ಇಂಥ ಕಾರ್ಯಕ್ರಮಕ್ಕೆ ಬರಲ್ಲ ಅಂದ್ರಲ್ಲ ಅಂತ ಅವಳಿಗೆ ನೋವಾಯಿತು. ಆ ಉತ್ತರಕ್ಕೆ ಪ್ರತಿಕ್ರಿಯೆಯೋ ಅನ್ನೋ ಹಾಗೆ ತನ್ನ ಅಂತರಂಗದ ಭಾವಗಳೆಲ್ಲದನ್ನ ಹೊರಹೊಮ್ಮಿಸುವಂತಹ ಸೂರದಾಸನ ಹಾಡೊಂದನ್ನು ಅವಳು ಹಾಡೋದಕ್ಕೆ ಪ್ರಾರಂಭ ಮಾಡ್ತಾಳೆ. ಪ್ರಭೂ ಮೇರೆ ಅವಗುಣ ಚಿತನಾಧರೋ, ಸಮದರ್ಶಿ ಹೇ ನಾಮ ತಿಹಾರೋ, ಚಾಹೇ ತೋ ಪಾರ್ ಕರೋ, ಇಕ್ಲೋಹ ಪೂಜಾಮೇ ರಾಖತ್, ಇಕ್ ರಹತ್ ವ್ಯಾದ ಘರ್ ಪರೋ, ಪಾರಸ್ ಕೆ ಮನ್ ದ್ವಿಧಾ ನಹಿ ಹೇ, ದುಹು ಏಕ ಕಾಂಚನ್ ಕರೋ, ಇಕ್ ನದಿಯ ಇಕ್ ನಾರ್ ಕಹಾವತ್, ಮೇಲೋ ನೀರ್ ಭರೋ, ಜಬ್ ಮಿಲಿ ದೋನೋ ಏಕ ವರಣ ಭಯೇ, ಸುರಾಸರಿ ನಾಮ ಪರೋ, ಪ್ರಭೂ ಮೇರೆ ಅವಗುಣ ಚಿತನಾದರೋ.
ಇಕ ಜೀವ ಇಕ ಬ್ರಹ್ಮ ಕಹಾವತ್ ಸೂರ್ ದಾಸ್ ಜಗರೋ, ಅಜ್ಞಾನ ಸೆ ಭೇದ ಹೋವೆ ಜ್ಞಾನಿ ಕಾಹೆ ಭೇದ ಕರೋ. ಇದು ಅವಳು ಸ್ವಾಮೀಜಿಗೆ ತನ್ನ ಮನದಾಳದ ಅಂತರಂಗದ ನೋವನ್ನು ತೆರೆದಿಟ್ಟ ಹಾಗೆ ಸನ್ಯಾಸಿಯಾದವನು ಯಾವಾಗಲೂ ಸಮದರ್ಶಿಯಾಗಿರಬೇಕು, ಅವನು ಈ ತರಹದ ಭೇದ ಭಾವವನ್ನು ಉಂಟು ಮಾಡಬಾರ್ದು ಅನ್ನುವಂತಹ ಚಿಂತನೆಯನ್ನು ಹೊರಹೊಮ್ಮಿಸುವಂತಹ ಈ ಹಾಡನ್ನು ಸ್ವಾಮೀಜಿಯ ಮುಂದೆ ಇಟ್ಲು. ಸ್ವಾಮೀಜಿಗೆ ಕೇಳು ಹಾಗೆ ಜೋರಾಗಿ ಹಾಡ್ತಾ ತನ್ನ ನರ್ತನವನ್ನ ಈಗ ಅವಳು ನಡೆಸ್ತಾ ಇದ್ದಾಳೆ. ಇದರ ಕನ್ನಡದ ಭಾವಾನುವಾದ, ಅದರ ಭಾವಾರ್ಥ ಹೀಗಿದೆ. ಹೇ ಪ್ರಭು, ನಿನ್ನನ್ನೇ ಅವಗುಣ, ಹೇ ಪ್ರಭುವೇ, ನನ್ನಲ್ಲಿರುವಂತಹ ಅವಗುಣವನ್ನ ಎಣಿಸದಿರು ಪ್ರಭುವೇ. ಸಮದರ್ಶಿ ಅಂತ ಇದೆ ನಿನ್ನ ಈ ಬಿರುದು. ನಿನ್ನಿಚ್ಛೆಯೊಲು ಎನ್ನ ಪಾರುಗೈ ಪ್ರಭುವೇ. ಲೋಹವೊಂದಿರಲು ದೈವ ಸನ್ನಿಧಿಯಲ್ಲಿ, ಮತ್ತೊಂದು ಲೋಹವಿರೆ ವ್ಯಾಧಗೃಹದಿ. ಪರಶುಮಣಿ ಮನದಲ್ಲಿ ಭೇದ ಭಾವನೆಯಲ್ಲಿ, ಚಿನ್ನವನ್ನಾಗಿಪುದು ಚರಣ ಮಾತ್ರದಿ. ಮಲಿನ ರೂಪದಿ ನೆಲದಿ ಹರಿವ ಜಲ ಒಂದಿರಲು, ಕಲಶವನ್ನು ಕಳೆವ ನದಿಯೊಂದು ತಾನಿರಲು. ಹರಿಹರಿದು ಸುರ ನದಿಯ ಸೇರುತ್ತಿರೆ, ತಾವೆರಡು ಪರಮ ಮಂಗಳ ತೀರ್ಥಬಹುದಲ್ಲವೇ. ಜೀವಬ್ರಹ್ಮಗಳ ಒಳಗೆ ಭೇದವಿದೆಯನ್ನುತ್ತಿರಲು ಸೂರದಾಸನು ಇದನ್ನು ಒಪ್ಪದಿಹನು. ಅಜ್ಞಾನದಿಂದಲೇ ಪ್ರತಿಯೊಂದು ಭೇದವು ಜಗದಿ, ನಿಜವರಿತವನೆಲ್ಲಿ ಭೇದವಿಹುದು. ಓ ಸನ್ಯಾಸಿ, ಸನ್ಯಾಸಿಗೆ ಎಂಥದ್ದು, ಇವಳು ಕೀಳು ಅವರು ಮೇಲೆ ಅನ್ನುವಂಥದ್ದು. ಹೇ ಪ್ರಭುವೇ, ದಯಮಾಡಿ ನನ್ನೆಲ್ಲ ಅವಗುಣಗಳನ್ನು ಕ್ಷಮಿಸಿ, ಅದೆಲ್ಲದನ್ನು ಗಮನಿಸಿದ ಹಾಗೆ ನನ್ನನ್ನು ಮೇಲಕ್ಕೆತ್ತು, ನನ್ನನ್ನು ಈ ಸಂಸಾರ ಸಾಗರದಿಂದ ಪಾರು ಮಾಡು ಅನ್ನುವಂಥ ಭಾವವನ್ನು ಈ ಇಡೀ ಹಾಡು ಕಟ್ಟಿಟ್ಟಿದೆ. ಇದನ್ನು ಹಾಡ್ತಾ ಅವಳು ಹಾಗೆ ನರ್ತನವನ್ನು ಮಾಡ್ತಾ ಇದ್ದಾಳೆ. ಮುಂದಿನದ್ದನ್ನು ಮುಂದಿನ ಧ್ವನಿಯ ತುಣುಕಿನಲ್ಲಿ ಗಮನಿಸೋಣ. ಜಯರಾಮಕೃಷ್ಣ.